ಸಂಭ್ರಮ ಮೇಳೈಸಿತ್ತು, ಗತವೈಭವ ಮರುಕಳಿಸಿತ್ತು, ಲಕ್ಷಾಂತರ ಜನ ಕಾತರರಾಗಿ ನಿಂತಿದ್ರು. ಹೀಗೆ ಎಲ್ಲರೂ ಕಾಯ್ತಿರೋ ಹೊತ್ತಲ್ಲೇ ನಾಡದೇವಿಯನ್ನ ಹೊತ್ತ ಅಭಿಮನ್ಯು ಗಾಂಭೀರ್ಯದ ಹೆಜ್ಜೆ ಹಾಕುತ್ತಾ ಎಂಟ್ರಿ ಕೊಟ್ಟಿದ್ದ. ಅದ್ಧೂರಿ ಜಂಬೂ ಸವಾರಿಯೊಂದಿಗೆ ಮೈಸೂರು ದಸರಾ ಅಂತ್ಯವಾಗಿದೆ.
ರಾಜಗಾಂಭೀರ್ಯ, ಕರುನಾಡಿನ ಕಲಾ ಶ್ರೀಮಂತಿಕೆ, ಕನ್ನಡ ನೆಲದ ಗತವೈಭವ ಎಲ್ಲವೂ ಇದೊಂದು ದೃಶ್ಯದಲ್ಲಿ ಕಾಣ್ತಿದೆ. ಇದೇ ಕ್ಷಣಕ್ಕಾಗಿ ಇಡೀ ವಿಶ್ವವೇ ಕಾತರವಾಗಿತ್ತು. ಈ ದೃಶ್ಯ ಕಣ್ತುಂಬಿಕೊಳ್ಳಲು ಕರುನಾಡು ಕಾಯುತ್ತಿತ್ತು. ನಾಡದೇವಿಯನ್ನ ಹೊತ್ತು ಅಭಿಮನ್ಯು ರಾಜ ಗಾಂಭೀರ್ಯ ಹೆಜ್ಜೆಯೊಂದಿಗೆ ಬರ್ತಿದ್ದಂತೆ ಅಲ್ಲಿದ್ದವರ ಮೈಮನ ರೋಮಾಂಚನವಾಗಿತ್ತು. ಅರಮನೆ ಊರಲ್ಲಿ ಮೇಳೈಸಿದ ವಿಶ್ವವಿಖ್ಯಾತ ಜಂಬೂ ಸವಾರಿ. ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಅಭಿಮನ್ಯು ಹೆಜ್ಜೆ. ಹಳದಿ ಉಡುಗೆಯಲ್ಲಿ ಮಿರಮಿರ ಅನ್ನೋ ಅಭಿಮನ್ಯು. ಅಭಿಮನ್ಯು ಹೆಗಲಿನ ಮೇಲೆ ಏಳ್ನೂರೈವತ್ತು ಕೆಜಿಯ ಚಿನ್ನದ ಅಂಬಾರಿ. ಅಂಬಾರಿಯೊಳಗೆ ನಾಡದೇವಿ ಚಾಮುಂಡಿ. ಸಂಜೆ ನಾಲ್ಕು ಗಂಟೆಗೆ ಅಭಿಮನ್ಯು ಮೇಲೆ ತಾಯಿ ಚಾಮುಂಡಿ ವಿರಾಜಮಾನಳಾಗಿದ್ಲು. ಅಂಬಾರಿಯನ್ನ ಹೊತ್ತ ಅಭಿಮನ್ಯು ರಾಜಗಾಂಭೀರ್ಯದಿಂದ ಹೆಜ್ಜೆ ಹಾಕಿದ್ರೆ ಕುಮ್ಕಿ ಆನೆಗಳಾದ ಕಾವೇರಿ ಮತ್ತು ರೂಪ ಅಭಿಮನ್ಯು ಪಕ್ಕದಲ್ಲಿಯೇ ಸಾಗಿದ್ವು. ನಾಲ್ಕು ಗಂಟೆಗೆ ಅರಮನೆ ಆವರಣದಿಂದ ಜಂಬೂ ಸವಾರಿ ಶುರುವಾಗ್ತಿದ್ದಂತೆ ಆ ಮಳೆರಾಯನೂ ಆಗಮಿಸಿದ್ದ. ನಾಡದೇವಿ ಮೇಲೆ ಹನಿಯ ಸಿಂಚನ ಮಾಡಿ ವರುಣ ಸರಿದ್ರೆ ಸಂಜೆ ನಾಲ್ಕು ನಲವತ್ತಕ್ಕೆ ಜಂಬೂ ಸವಾರಿ ಅರಮನೆ ಮುಂದೆಯೇ ಬಂದಿತ್ತು. ಶುಭ ಕುಂಭ ಲಗ್ನದಲ್ಲಿ ನಾಡದೇವಿಗೆ ನಾಡದೊರೆ ಪುಷ್ಪಾರ್ಚನೆ ಸಲ್ಲಿಸಿದ್ರು. ಎಂಟನೇ ಬಾರಿಗೆ ಸಿಎಂ ಸಿದ್ದರಾಮಯ್ಯ ಜಂಬೂ ಸವಾರಿಗೆ ಚಾಲನೆ ನೀಡಿದ್ರೆ ಡಿಸಿಎಂ ಡಿಕೆಶಿ, ಜಿಲ್ಲಾ ಉಸ್ತುವಾರಿ ಸಚಿವ ಮಹದೇವಪ್ಪ, ಮಹಾರಾಜ ಯದುವೀರ್ ಒಡೆಯರ್ ಸೇರಿದಂತೆ ಹಲವರು ಸಾಥ್ ಕೊಟ್ಟಿದ್ರು.
ಹೀಗೆ ಪುಷ್ಪಾರ್ಚನೆಯಾಗ್ತಿದ್ದಂತೆ ಸಂಜೆ ನಾಲ್ಕು ಐವತ್ತೈದಕ್ಕೆ ಜಯಮಾರ್ತಾಂಡ ದ್ವಾರದಲ್ಲಿ ಅರಮನೆ ದಾಟಿದ ಜಂಬೂ ಸವಾರಿ ಲಕ್ಷಾಂತರ ಜನರಿಗೆ ದರ್ಶನ ನೀಡುತ್ತಾ ಬನ್ನಿ ಮಂಟಪದ ಕಡೆ ಸಾಗಿತ್ತು. ಬೆಳಗ್ಗೆ ಬನ್ನಿ ಮರಕ್ಕೆ ಪೂಜೆ, ರಾತ್ರಿ ಬನ್ನಿ ಮಂಟಪದಲ್ಲಿ ಕವಾಯತು. ದಸರಾ ಮಹೋತ್ಸವದ ಕೊನೆ ದಿನವಾದ ಇಂದು ರಾಜವಂಶಸ್ಥ ಯದುವೀರ್ ಒಡೆಯರ್ ಅರಮನೆ ಆವರಣದ ಭುವನೇಶ್ವರಿ ದೇವಸ್ಥಾನದಲ್ಲಿ ಬನ್ನಿ ಪೂಜೆ ಸಲ್ಲಿಸಿದ್ರು. ವಿಜಯ ಯಾತ್ರೆಗೂ ಮುನ್ನ ವಿಜಯ ತಂದುಕೊಟ್ಟ ಆಯುಧಗಳಿಗೂ ಪೂಜೆ ಸಲ್ಲಿಸಿದ್ರು. ಆ ಬಳಿಕ ವಜ್ರಮುಷ್ಟಿ ಕಾಳಗ ವೀಕ್ಷಿಸಿದ್ರು. ಇನ್ನು ಸಂಜೆ ಯಶಸ್ವಿಯಾಗಿ ಜಂಬೂ ಸವಾರಿ ಬನ್ನಿ ಮಂಟಪ ತಲುಪಿತ್ತು. ಆ ಬಳಿಕ ಬನ್ನಿ ಮಂಟಪದಲ್ಲಿ ಪಂಜಿನ ಕವಾಯತು ನಡೆಯಿತು. ಈ ಪಂಜಿನ ಕವಾಯತಿನೊಂದಿಗೆ ಎರಡು ಸಾವಿರದ ಇಪ್ಪತ್ತೈದರ ಅದ್ದೂರಿ ದಸರಾ ಸಂಪನ್ನವಾಗಿತ್ತು. Bureau report, T V nine.